ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ರಾಜಧಾನಿಯಲ್ಲ ನಡೆದ ಆಘಾತದ ಘಟನೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆದರೆ ಈಗ ಈ ಪ್ರಕರಣದ ಹಿಂದೆ ಹಲವಾರು ವರ್ಷಗಳಿಂದ ಬೆಳೆಯುತ್ತಿದ್ದ ಮತ್ತೊಂದು ರಹಸ್ಯದ ಜಾಲ ಪೊಲೀಸರ ತನಿಖೆಯಲ್ಲಿ ಹೊರಬಂದಿದೆ. ಒಂದು ಪ್ರಸಿದ್ಧ ಖಾಸಗಿ ಅಕಾಡೆಮಿಕ್ ಸಂಸ್ಥೆಯ ಮುಖ್ಯಸ್ಥ ತನಿಖಾ ಅಧಿಕಾರಿಗಳ ಕಣ್ಣಲ್ಲಿ ಈಗ ಪ್ರಮುಖ ಅನುಮಾನಿತ ಕಾರಣಗಳಿವೆ. ಭೂ ಹಗರಣ, ನಕಲಿ ದಾಖಲೆಗಳು, ಅನುಮಾನಾಸ್ಪದ ಹಣದ ವ್ಯವಹಾರ ಮತ್ತು ಹಡಗಿನ ಜಾಲಕ್ಕೆ ಸಂಬಂಧ. ತನಿಖಾ ಅಧಿಕಾರಿಗಳ ಪ್ರಕಾರ ಈ ಸಂಸ್ಥೆಯಲ್ಲಿ ಇಪ್ಪತ್ತು ವರ್ಷಗಳಿಂದಲೇ ಅತಿವಾದಿ ಮನೋಭಾವ ಬೆಳೆಸುವ ಗುಂಪುಗಳು ಅಡಕವಾಗಿದ್ದವು. ಕಟ್ಟಡ, ಹಾಸ್ಟೆಲ್, ಕ್ಯಾಂಪಸ್ ಈ ಎಲ್ಲ ಜಾಗಗಳನ್ನು ಕೆಲವರು ತಪ್ಪು ಉದ್ದೇಶಗಳಿಗೆ ಬಳಸಿಕೊಂಡಿದ್ದಾರೆ ಅನ್ನೋ ಶಂಕೆ ಹೊರಬಂದಿದೆ. ಈ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಆಗಿರುವ ಇಬ್ಬರು ವಿದ್ಯಾರ್ಥಿಗಳ ನಡುವೆ ಒಂದು ವೈಯಕ್ತಿಕ ಸಂಬಂಧ ಇತ್ತು. ಪ್ರಾರಂಭದಲ್ಲಿ ಸ್ನೇಹ ಅಂತೆ ಕಾಣಿಸಿದ್ದು, ಇದು ನಂತರ ತನಿಖೆಯಲ್ಲಿ ದಾಳಿಯ ಹಣಕಾಸು ಯೋಜನೆ ಮತ್ತು ಸಂದೇಶ ವಿನಿಮಯಕ್ಕೆ ಸಂಬಂಧಿಸಿದೆ ಅನ್ನೋದು ಗೊತ್ತಾಗಿದೆ. ತನಿಖೆಯಲ್ಲಿ ಪತ್ತೆ ಸುಮಾರು ಇಪ್ಪತ್ತೈದು ಮೂವತ್ತು ಲಕ್ಷ ಹಣ ಕ್ರೌಡ್ ಫಂಡಿಂಗ್ ಮೂಲಕ ಸಂಗ್ರಹ, ಅದರ ಒಂದು ಭಾಗ ರಾಸಾಯನಿಕಗಳು, ಎಲೆಕ್ಟ್ರಾನಿಕ್ ಟ್ರಿಗರ್ಗಳು, ಲ್ಯಾಬ್ ಉಪಕರಣಗಳು ಖರೀದಿಸಲು ಬಳಸಲಾಗಿದೆ. ಉಳಿದ ಹಣ ಗೋಡೆ ಮೇಲೆ ಗೋಡೆ ಕೆಳಗಿನ ಮಾರ್ಗಗಳಿಂದ ವರ್ಗಾವಣೆ. ಈ ಹಣ ಎಲ್ಲಿ ಶುರುವಾಯಿತು, ಯಾರ ಕೈಗೆ ಹೋಯಿತು, ಎಲ್ಲದಕ್ಕೂ ಈಗ ತನಿಖೆ ನಡೆಯುತ್ತಿದೆ. ಮುಖ್ಯಸ್ಥನ ವಿರುದ್ಧ ತನಿಖೆಗೆ ಕಾರಣವಾದದ್ದು ರಾಜಧಾನಿಯ ಹೊರವಲಯದಲ್ಲಿರುವ ಒಂದು ಭೂಭಾಗ. ಆ ಜಾಗ ಹಿಂದಿನಿಂದ ಒಂದು ಕುಟುಂಬದ ಹೆಸರಿನಲ್ಲಿದೆ. ನಂತರ ಅಕಸ್ಮಾತ್ ನಕಲಿ ಸಂಸ್ಥೆಗೆ ಟ್ರಾನ್ಸ್ಫರ್, ದಾಖಲೆಗಳು ಫಾರ್ಜ್ ಮತ್ತು ಮರಣ ಹೊಂದಿದವರ ಸಹಿ ಬಳಸದೆ ಅನುಮಾನವಾಗಿದೆ. ಹೀಗಾಗಿ ತನಿಖಾ ಅಧಿಕಾರಿಗಳು ಫೋರ್ಜರಿ ಮತ್ತು ಅಕ್ರಮ ಜಮೀನಿನ ಹಸ್ತಾಂತರ ವಿಚಾರದಲ್ಲಿ ಆಳವಾದ ತನಿಖೆ ನಡೆಸುತ್ತಿದ್ದಾರೆ. ಪೊಲೀಸರು ಅಕಾಡೆಮಿಕ್ ಕ್ಯಾಂಪಸ್ನಲ್ಲಿ ತಪಾಸಣೆ ನಡೆಸಿದಾಗ ನೆಲದಾಳದಲ್ಲಿ ಮಾಡಿದ ಅನುಮಾನಾಸ್ಪದ ಕೊಠಡಿ, ಅತಿಯಾಗಿ ಗಟ್ಟಿಯಾದ ಕಾಂಕ್ರೀಟ್ ಗೋಡೆ, ಸಾಮಾನ್ಯ ತರಗತಿ ಕೊಠಡಿಗೆ ಸರಿಯಾದ ವಿನ್ಯಾಸ, ಯಾರು ಬಳಸುತ್ತಿದ್ದರು ಎಂಬುದು ಸ್ಪಷ್ಟ ಮಾಹಿತಿ ಇಲ್ಲ. ಇವೆಲ್ಲ ನೋಡಿ ತನಿಖೆ ಮತ್ತಷ್ಟು ಗಂಭೀರವಾಗಿದೆ. ಅಧಿಕಾರಿಗಳು ಪತ್ತೆ ಮಾಡಿದ ಮಾಹಿತಿ: ಶಂಕಿತರ ರಾಸಾಯನಿಕ ಅಂಗಡಿಗಳಿಂದ ವಿಶೇಷ ರಾಸಾಯನಿಕಗಳನ್ನು ಖರೀದಿಸಿದ್ದರು. ಕೆಲವು ಕೆಮಿಕಲ್ ಅಮೋನಿಯಾ ನೈಟ್ರೇಟ್ ರೀತಿಯ ಗುಣ ಹೊಂದಿದ್ದವು. ಇವುಗಳ ಬಳಕೆ ದೊಡ್ಡ ಪ್ರಮಾಣದ ಸ್ಫೋಟಕ್ಕೆ ಸಾಧ್ಯ. ಈ ಅಂಗಡಿಗಳ ಬ್ಯಾಂಕ್ ದಾಖಲೆಗಳು, ಬಿಲ್ಲುಗಳು, ಸಿಸಿಟಿವಿ ಎಲ್ಲ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅಧಿಕಾರಿಗಳು ಈಗ ಹಣದ ಮೂಲ, crowd funding chain, academic campus ಸಂಪರ್ಕ, ಅಡಕ ಗುಂಪಿನ ಸಭೆಗಳು, ರಾಸಾಯನಿಕ ಖರೀದಿ, ಗುಪ್ತ ಕೊಠಡಿಗಳು, ದಾಖಲೆ ಫೋರ್ಜರಿ ಈ ಎಲ್ಲವನ್ನ ಒಂದೊಂದು ಕೂಡಿ ಸೇರಿಸುತ್ತಿದ್ದಾರೆ. ಪ್ರಕರಣ ಗೊಂದಲದ ಜಾಲದಂತೆ ಇದ್ದರೂ ಪ್ರತಿದಿನ ಹೊಸ ಮಾಹಿತಿ ಹೊರಬರುತ್ತಿವೆ. ಇದು ಕೇವಲ ಒಂದು ಸ್ಫೋಟ ಪ್ರಕರಣವಲ್ಲ, ಇದು ವಿದ್ಯಾರ್ಥಿಗಳ ರೂಪದಲ್ಲಿ ಬೆಳೆದ ಅತಿವಾದ, ಶಿಕ್ಷಣ ಸಂಸ್ಥೆಗಳ ಹಿಂದೆ ನಡುವೆ ಹಣಕಾಸು ಜಾಲ, ನಕಲಿ ದಾಖಲೆಗಳ ಮಾರಾಟ ಮತ್ತು ಬೃಹತ್ ಮಟ್ಟದ ಸಂಚುಗಳು ಒಂದು ಕಡೆಯ ಚೂರು ಮಾತ್ರ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ದೇಶದ ಮಟ್ಟದ ತನಿಖೆಯಾಗಿ ಮಾರ್ಪಡುವ ಎಲ್ಲ ಸಾಧ್ಯತೆ ಇದೆ. ಇದು ಇಂದಿನ ತನಿಖಾ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಗಂಭೀರ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.